ನಾವು ಆ್ಯಕ್ಚುಲಿ ಒಂದು ಹಳ್ಳಿ ಸಾಮಾನ್ಯ ಜನ ಅಂತ ಹೇಳ್ಬೋದು, ರೈತರು. ನಮಗೆ ಈ ಪ್ರೊಡ್ಯೂಸರ್ ಅಂದರೆ ಏನಂತಾನೆ ಆ ಪದದ ಅರ್ಥ ಗೊತ್ತಿರಲಿಲ್ಲ. ಮ ನಮಗೆ ಸಾಮಾನ್ಯ ನಾವು ಸಿಟಿಲಿ ತೀರ್ಥಹಳ್ಳಿಲಿ ಇರ್ಬೇಕಾದ್ರೆ ಒಂದು ಪಾಠಶಾಲಾ ಅಂತ ಪಿಕ್ಚರ್ ನಡೀತಿದೆ ಅಂತೇಳಿ ನನ್ನ ಫ್ರೆಂಡ್ ಒಬ್ಬರು ಹೇಳಿದರು. ಸುಮಾರು ಎಂಬತ್ತರ ದಶಕದ ಮಕ್ಕಳು ಯಾವ ಥರ ಓದ್ತಿದ್ರು, ಅವ್ರದ್ದು ಆ್ಯಟಿಟ್ಯೂಡ್ ಯಾವ ಥರ ಇರ್ತಿತ್ತು ಅಂತೇಳಿ ಅದನ್ನು ಇದು ಫಿಲಮ್ ಮುಖಾಂತರ, ಪಿಕ್ಚರಿನ ಮುಖಾಂತರ ತೋರಿಸ್ತಾರೆ ಅಂತ ಹೇಳಿದ್ರು. ಅವಾಗ ಎಲ್ಲರೂ ಒಂದು ಗ್ರೂಪಾಗಿ ಆ ಥರ, ಅಂದರೆ ನಾವು ಓದಿರೋದು ಅದೇ ದಶಕದಲ್ಲಿ, ಎಂಬತ್ತರ ದಶಕದಲ್ಲೇ. ಅವಾಗಿನ ಕಷ್ಟಗಳು ಈಗ ಸರ್ ಕೇಳಿದ್ರು, ಓಡು ಇಲ್ಲ ಓಡು, ಓದು ಇಲ್ಲ ಓಡೋಗು ಅಂತೇಳಿ. ಆ ಟೈಟಲ್ ನಮಗೂ ಒಪ್ತದೆ ಅಂತ ಹೇಳ್ಬೋದು. ಯಾಕಂದ್ರೆ ಮೂರು ಸರಿ ಮನೆ ಬಿಟ್ಟು ಓಡೋಗಿದೆ. ಯಾಕಂದ್ರೆ ಮಕ್ಕಳು ಮಾಸ್ಟರ್ ಹೊಡಿತಾರೆ ಅಂತೇಳಿ ಓಡೋಗಿ ಮತ್ತೆ ಬಂದು ಸ್ಕೂಲಿಗೆ ಸೇರ್ಕೊಂತಿದ್ರು, ಓಡು ಹೋಗ್ತಿರ್ಲಿಲ್ಲ ಎಲ್ಲೂ. ಆ ಥರ ಇದ್ದಿದ್ರಿಂದ ನಾವು ಅದಕ್ಕೆ ಸ್ವಲ್ಪ ಏನೋ ಸಣ್ಣ ಮಟ್ಟದ ಬಡ್ಜೆಟಿನ ಸಿನಿಮಾ ಅಂತೇಳಿ ನಾವು ಅಂದ್ಕೊಂಡು ಅದು ಸೇರಿದು ಮಾಡ್ತಾ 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 ದೊಡ್ಡದಾಯಿತು, ಪ್ರಾಜೆಕ್ಟ್ ದೊಡ್ಡದಾಯಿತು. ಅದಕ್ಕೆ ಏನೇನೋ ಬೇರೆ ಅಂದರೆ ಪ್ರೊಡ್ಯೂಸರ್ ಅಲ್ಲದೆ ಇರೋದ್ರಿಂದ ನಮ್ಮ ಹತ್ರನೂ ಆ ಆ ಮಟ್ಟ ಮಟ್ಟದ್ದು ಇರಲಿಲ್ಲ. ಆದರೆ ಎಲ್ಲರೂ ಸುಮಾರು ಎಂಟು ಜನ ಸೇರಿ ಅದನ್ನು ಮಾಡಿದ್ದೀವಿ, ಪ್ರೊಡ್ಯೂಸರ್ ಮಾಡಿದ್ದೀವಿ. ಆ ಕತೆ ಹೋಗ್ತಾ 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 ನಮಗೆ ಭಾರಿ ಕುತೂಹಲ ಬಂತು ಅಂತ ಹೇಳ್ಬೋದು. ಯಾಕಂದರೆ ಸಾಕಷ್ಟು ಅದರಲ್ಲಿ ಅದರಲ್ಲೂ ಸಹಿತ ನಾವು ಪಾತ್ರಧಾರಿಯಾಗಿದ್ವಿ. ನನಗೂ ಒಂದು ನಾರಾಯಣಾಚಾರ್ಯರು ಅಂತೇಳಿ ಒಂದು ಪಾತ್ರನ ಕೊಟ್ಟಿದ್ದಾರೆ. ಎಲ್ಲ ಇಲ್ಲೇನು ಪ್ರೊಡ್ಯೂಸರ್ಸ್ ಇದ್ದೀವಿ, ಅದರ ಆ್ಯಕ್ಟು ಮಾಡಿದ್ದೀವಿ. ಸಣ್ಣ ಮಕ್ಕಳು ಸಹಿತ ನಮ್ಗಿಂತ ಚೆನ್ನಾಗಿ ಆ್ಯಕ್ಟನ್ನು ಇದ್ರಲ್ಲಿ ಮಾಡಿದ್ದಾರೆ. ಇದನ್ನು ನೋಡಿದ್ರೆ ನಮಗೂ ಇವಾಗ ಇವಾಗ ಏನು ಪಿಕ್ಚರು ಬಂದಿದ್ದಾವೆ ಇವಾಗ ಅದನ್ನು ಮೀರ್ಸೋ ಅಂತ ಪೊಸಿಷನಲ್ಲಿ ನಾವು ಇದ್ದೀವಿ ಅಂತೇಳಿ ಒಂದು ಹೆಮ್ಮೆ ಆಗ್ತದೆ ಅಂತ ಹೇಳ್ಬೋದು. ಯಾಕಂದರೆ ಈಗ ಈಗ ಈ ತಿಂಗಳು ಒಂದು ತಿಂಗಳು ಎರಡು ತಿಂಗಳಲ್ಲಿ ಬಂದಂಥ ಚಿತ್ರಗಳನ್ನು ಇಟ್ಕೊಂಡ್ರೆ ನಮ್ಮದು ಅದಕ್ಕೇನು ಆ ಕತೆಗೆ ಆ ಹಾಡು ಇರ್ಬೋದು, ಎಲ್ಲದೂ ಆ ಮಲೆನಾಡಿನ ನಮಗೆ ಸೊಬಗಿರ್ಬೋದು. ಒಂದೇ ಆ ತಾಲೂಕನ್ನು ಇಟ್ಕೊಂಡು ಶೂಟಿಂಗ್ ಮಾಡಿರೋಂಥ ಚಿತ್ರ, ಒಂದು ಮಲೆನಾಡಿನ ಭಾಷೆ, ಮಲೆನಾಡು ಆಧಾರಿತ ಪ್ರಾಕೃತಿಕ ಸೊಬಗು ಇರ್ಬೋದು, ಮಕ್ಳಿರ್ಬೋದು, ಎಲ್ಲರೂ ಅಲ್ಲಿಂದನೇ ಇಟ್ಕೊಂಡು ಈ ಮೇಯ್ನ್ ಪಾತ್ರಧಾರಿಗಳು ಸರ್ ಎಲ್ಲ ಇದ್ದಾರೆ. ಅವರೆಲ್ಲ ಬಿಟ್ಟರೆ ಮತ್ತೆಲ್ಲರೂ ಸಾಮಾನ್ಯ ಗೊತ್ತಿಲ್ದಿರೋಂಥನೇ ಆ್ಯಕ್ಟ್ ಮಾಡಿರೋದು, ಆ್ಯಕ್ಟಿಂಗ್ ಗೊತ್ತಿಲ್ದಿರೋಂತಾರೆ ಅವ್ರನ್ನ ಆ್ಯಕ್ಟಿಂಗ್ ಮಾಡಿಸಿದ್ದಾರೆ ನಮ್ಮ ಮಂಜು ಇದ್ರು ಅವರು. ಅವರು ಸಾ ಅಂದರೆ ಅಂಥ ಮಕ್ಕಳನ್ನು ಈ ಮಟ್ಟಕ್ಕೆ ಆ್ಯಕ್ಟಿಂಗ್ ಮಾಡಿಸಿದ್ದಾರೆ ಅಂದರೆ ಅದನ್ನು ಪಿಕ್ಚರ್ ನೋಡಿದ್ರೆ ಗೊತ್ತಾಗೋದು ಎಷ್ಟು ಅವ್ರದ್ದು ಇದರಲ್ಲಿ ಎಫರ್ಟ್ ಇದೆ ಅಂತೇಳಿ ಗೊತ್ತಾಗುತ್ತೆ. ಅದರಿಂದ ಪಿಕ್ಚರ್ನ ಎಲ್ಲರೂ ಸಪೋರ್ಟ್ ಮಾಡಿ, ಎಲ್ಲರೂ ನಮಗೆ ಇದನ್ನು ಅವಕಾಶ ಮಾಡಿಕೊಟ್ರೆ ಹಂಡ್ರೆಡ್ ಪರ್ಸೆಂಟ್ ಏನಿದೆ ನಾವು ಸಹಿತ ಜನರಿಗೆ ತೀರ್ಥಹಳ್ಳಿ ಮಕ್ಕಳು ಇರ್ಬೋದು, ತೀರ್ಥಹಳ್ಳಿ ಸಂಸ್ಕೃತಿ ಸಹಿತ ಎಲ್ಲ ಜನತೆಗೆ ಗೊತ್ತಾಗುತ್ತೆ ಅಂತೇಳಿ ನಾವು ಅಂದ್ಕೊಂಡು ನಾವು ಸಪೋರ್ಟ್ ಮಾಡಿದ್ವಿ. Thank you, thank you Nandal.